ನಮಸ್ಕಾರ ವೀಕ್ಷಕರೇ, Hubballi Dhwaniಗೆ ಸ್ವಾಗತ. ನಾನು ನಿಮ್ಮ ಲೋಹಿತ್ ಬಸವ. ವಸತಿ ಇಲಾಖೆ ಹಾಗೂ ಕರ್ನಾಟಕ ರಾಜ್ಯ ಗೃಹ ಮಂಡಳಿ ವತಿಯಿಂದ ನಿರ್ಮಿಸಿರುವಂತಹ ಮನೆಗಳ ನಿನ್ನೆ ಹುಬ್ಬಳ್ಳಿಯ ಮಂಟೂರು ರಸ್ತೆಯಲ್ಲಿ ಬಡವರಿಗೆ ಹಸ್ತಾಂತರಿಸಲಾಯಿತು. ಒಟ್ಟು 42,345 ಮನೆಗಳು ಹಾಗೂ ಕೊಳಗೇರಿ ಅಭಿವೃದ್ಧಿ ಮಂಡಳಿ ವತಿಯಿಂದ 46,000 ಮನೆಗಳನ್ನು ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಏಕಕಾಲದಲ್ಲಿ ಹಂಚಿಕೆಯನ್ನು ಮಾಡಲಾಯಿತು. ಬನ್ನಿ, ಇದರ ಬಗ್ಗೆ ಒಂದು ವಿಶೇಷ ವರದಿ ಇದೆ, ನೋಡೋಣ.
ಮುಖ್ಯಮಂತ್ರಿಯವರ ವಿಶೇಷ ಅನುದಾನದಲ್ಲಿ ಹಾಗೂ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ರಾಜ್ಯದಾದ್ಯಂತ ನಿರ್ಮಾಣಗೊಂಡಿರುವ 42,345 ಮನೆಗಳ ಲೋಕಾರ್ಪಣೆ ಕಾರ್ಯಕ್ರಮ ಏಕಕಾಲದಲ್ಲಿ ಜರುಗಿತು. ವಸತಿ ಇಲಾಖೆ ಹಾಗೂ ಕರ್ನಾಟಕ ರಾಜ್ಯ ಗೃಹಮಂಡಳಿ ವತಿಯಿಂದ ಹುಬ್ಬಳ್ಳಿಯಲ್ಲಿ ಆಯೋಜಿಸಿದ್ದ ಸಮಾರಂಭದಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಗೃಹ ಮಂಡಳಿ ನಿರ್ಮಿಸಿರುವ 42,345 ಮನೆಗಳು ಹಾಗೂ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ 46,000 ಮನೆಗಳನ್ನು ವಸತಿ ರಹಿತ ಅರ್ಹ ಫಲಾನುಭವಿಗಳಿಗೆ ಸಿಎಂ ಸಿದ್ದರಾಮಯ್ಯ ವಿತರಿಸಿದರು. ಹೊಸ ಸೂರಿನಡಿ ನೆಮ್ಮದಿಯ ಬದುಕು ಕಟ್ಟಿಕೊಳ್ಳುವಂತೆ ಶುಭ ಹಾರೈಸಿದರು. ಎಐಸಿಸಿ ಅಧ್ಯಕ್ಷ ಹಾಗೂ ರಾಜ್ಯಸಭೆಯ ವಿಪಕ್ಷ ನಾಯಕ ಮಲ್ಲಿಕಾರ್ಜುನ ಖರ್ಗೆ, ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ, ವಸತಿ ಸಚಿವರಾದ ಜಮೀರ್ ಅಹ್ಮದ್ ಖಾನ್, ಸಚಿವರಾದ ಸತೀಶ್ ಜಾರಕಿಹೊಳಿ, ಎಚ್.ಸಿ. ಮಹದೇವಪ್ಪ, ಎಚ್.ಕೆ. ಪಾಟೀಲ್, ಕೆ.ಎಚ್. ಮುನಿಯಪ್ಪ, ಸಂತೋಷ್ ಲಾಡ್, ಶಾಸಕರು ಹಾಗೂ ಕೊಳೆಗೇರಿ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರೂ ಆದ ಪ್ರಸಾದ್ ಅಬ್ಬಯ್ಯ, ಪರಿಷತ್ ಸದಸ್ಯ ಬಿ.ಕೆ. ಹರಿಪ್ರಸಾದ್, ಸಲೀಂ ಅಹ್ಮದ್ ಸೇರಿದಂತೆ ಸ್ಥಳೀಯ ಶಾಸಕರು, ಜನಪ್ರತಿನಿಧಿಗಳು ಹಾಗೂ ಮುಖಂಡರು ಉಪಸ್ಥಿತರಿದ್ದರು.
ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಹಾಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರ ಇದ್ದೀವಿ. ನೇರ ದೃಶ್ಯ ಇದು. ಹುಬ್ಬಳ್ಳಿಯ ನೆಲದಲ್ಲಿ ಈಗ ಲೋಕ ಸಂದರ್ಭ ನೋಡಿ. ರಾಜ್ಯದ ಕೊಳಚೆ ಪ್ರದೇಶಗಳಿದೆ, 2866 ಘೋಷಿತ ಕೊಳಗೇರಿಗಳಿದೆ. ಅದರ ಜೊತೆಗೆ ಇವ ನಮ್ಮದೇ ಆದಂತಹ ಮನೆ, ಆ ಕನಸು. ನೇರ ದೃಶ್ಯಾವಳಿಗಳು ಇದು. ಇಲ್ಲೇ ಹುಬ್ಬಳ್ಳಿಯಲ್ಲಿ ವೇದಿಕೆಯಿಂದ ಸ್ವಲ್ಪ ದೂರವಿರುವಂತಹ ಜಾಗದಿಂದ ಈ ಉದ್ಘಾಟನೆ ನಡೀತಾ ಇದೆ. ಇದ್ದಾರೆ ನಮ್ಮ ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಗೆ ಆಗಮಿಸಿದ್ದಾರೆ. ನೋಡಿ, ಈ ಯೋಜನೆ ಏನಿದೆ, ಬಡವರಿಗೆ ಸೂರು ಕೊಡಬೇಕು ಅಂತ. ಎಸ್, ಸನ್ಮಾನ್ಯ ಸಿದ್ದರಾಮಯ್ಯನವರು ಈಗಷ್ಟೇ ಬರ್ತಾ ಇರುವಂತಹ ಈ ಒಂದು ದೃಶ್ಯ ನಿಮ್ಮ ಮುಂದೆ. ನೇರ ದೃಶ್ಯಾವಳಿಯನ್ನ ನಾವು ಇದೀಗ ಗಮನಿಸಬಹುದು. ಯಾಕಂತಂದ್ರೆ ಕರ್ನಾಟಕ ಸರ್ಕಾರ ವಸತಿ ಇಲಾಖೆ ಜೊತೆಗೆ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಅನುದಾನದಲ್ಲಿ ಪೂರ್ಣಗೊಂಡಿರುವ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿ ಮಂಡಳಿ ಅರ್ಪಣೆಯನ್ನ ಮಾಡ್ತಾ ಇದ್ದಾರೆ. ನಮ್ಮ ನಿಮ್ಮೆಲ್ಲರ ಧೀಮಂತ ನಾಯಕ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು, ಎಐಸಿಸಿ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು, ವಿರೋಧ ಪಕ್ಷದ ನಾಯಕರು, ರಾಜ್ಯಸಭೆ ಸಚಿವರಾದಂತಹ ಜಮೀರ್ ಅಹಮದ್ ಕಲ್ಯಾಣ ಹಾಗೂ ಬಳ್ಳಾರಿ ಮೂಲಕ ಕನಸಿನ ಸೂರಿನ ಮನೆಯ ಯೋಜನೆಗೆ ಸಹಕಾರ ನೀಡ್ತಾ ಇದ್ದಾರೆ. ಮನೆಗಳು ನಿರ್ಮಾಣವಾಗಿದೆ. ಎಷ್ಟೋ ಜನರಿಗೆ, ಎಷ್ಟೋ ಬಡವರಿಗೆ ನಮಗೊಂದು ಸೂರಿದ್ದರೆ ಎಷ್ಟು ಚೆನ್ನ. ಅದಕ್ಕೆ ಈಗಾಗಲೇ ಇದ್ದಂತಹ ಯೋಜನೆಯಲ್ಲಿ ಕೊಂಚ ಅಡೆತಡೆಗಳಿತ್ತು. ಇದೀಗ ಟೇಪ್ ಕಟ್ ಮಾಡುವ ಮೂಲಕ ಈ ಒಂದು ಯೋಜನೆಗೆ ಚಾಲನೆ ಕೊಡ್ತಾ ಇದ್ದಾರೆ. ಚಾಲನೆ ಕೊಡ್ತಾ ಇದ್ದು ಬರ್ಲಿ ಒಂದು ಜೋರಾದ ಚಪ್ಪಾಳೆ. ವೇದಿಕೆಯ ಮೂಲಕನೇ ನೀವು ಇಲ್ಲಿ ಕುತ್ಕೊಂಡೇನೆ ಈ ಚಾಲನೆ ಮಾಡಿದಂತಹ ಸಂದರ್ಭ. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಹಾಗೆಯೇ ಎಐಸಿಸಿ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಮಾನ್ಯ ಸಚಿವರಾದಂತಹ ಸಂತೋಷ್ ಲಾಡ್, ಬಿಜೆಡ್ ಜಮೀರ್ ಅಹಮದ್ ಸರ್, ಹೀಗೇನೆ ಎಲ್ಲ ಗಣದಲ್ಲಿ ಭಾಗಿಯಾಗಿದ್ದಾರೆ. ಟೇಪ್ ಕಟ್ ಮಾಡುವ ಮೂಲಕ ಈ ಮನೆಗಳ ಉದ್ಘಾಟನೆ, ಈ ಮನೆಗಳ ಹಕ್ಕು ಪತ್ರಗಳ ಹಸ್ತಾಂತರವನ್ನ ಮಾಡ್ತಾ ಇದ್ದಾರೆ. ವೇದಿಕೆಯಲ್ಲಿ ನಿಮ್ಮ ಮುಂದೆ ಬರಲಿದ್ದಾರೆ. ಇಲ್ಲೂ ಕೂಡ ಶಾಸ್ತ್ರೋಕ್ತವಾಗಿ ಲೋಕಾರ್ಪಣೆಯ ಕಾರ್ಯಕ್ರಮ ಮುಂದುವರಿಯುತ್ತೆ. ಕೊಳಗೇರಿ ನಿವಾಸಿಗಳ ಪಾವತಿಸಿದ್ರೆ ಸಾಕು, ಉಳಿದ ಭರಿಸೋದಾಗಿ ಸಚಿವ ಸಾಕಾರ ಮೂರ್ತಿ ಅಂತ ಹೇಳ್ಬೋದು. ಫಲಾನುಭವಿಗಳ ವಂತಿಕೆ ಮತ್ತು ಮೂಲ ಸೌಲಭ್ಯಕ್ಕಾಗಿ 6,100 ನೀಡಿತು. ಇದು ಕೇವಲ ಸಾವಿರ ಅಲ್ಲ, ಕೋಟಿ, 6,170 ಕೋಟಿ ರೂಪಾಯಿ ಅನುಮೋದನೆಯನ್ನ ನೀಡಿ ಪ್ರಥಮ ಹಂತದಲ್ಲಿ 1,136 ಕೋಟಿಗಳನ್ನ ಬಿಡುಗಡೆ ಮಾಡಲಾಗಿದೆ. ಇವತ್ತು ಬಹುಶಃ ನಮ್ಮ ರಾಜ್ಯ ಅಥವಾ ಇವತ್ತಿನ ಈ ರಾಜ್ಯ ಸರ್ಕಾರ ಹೆಮ್ಮೆ, ರಾಜ್ಯಾದ್ಯಂತ ಏಕಕಾಲಕ್ಕೆ ಇದೀಗ 42,345 ಮನೆಗಳನ್ನ ಮೂಲಭೂತ ಸೌಲಭ್ಯಗಳೊಂದಿಗೆ, ಕೇವಲ ಮನೆ ಕಟ್ಟೋದು ಕೊಡೋದಲ್ಲ, ಅದಕ್ಕೆ ಬೇಕಾದ ಏನು ಕರ್ನಾಟಕ ಈ ಕನಸಿನ ಸೂರನ ಪಾತ್ರ ನಿಮ್ಮ ಹೆಮ್ಮೆಯ ಶಾಸಕರು ಈ ಒಂದು ಕಾರ್ಯಕ್ರಮ ಮಂಡಳಿಯ ಸುವರ್ಣ ಮಹೋತ್ಸವ ಒಂದು ಕಡೆ, ಮತ್ತೊಂದು ಕಡೆ ಮನೆಗಳ ಹಂಚಿಕೆ, ಪತ್ರ, ಹಕ್ಕುಪತ್ರದ ಸುರಕ್ಷತೆ, ಇದರ ಅವರು ಬಂದು ಕರ್ಕೊಂಡು ಹೋಗಬೇಕು.
ಗಡಿಬಿಡಿಗೊಳ್ಳಬೇಡಿ, ಹುಡುಕಬೇಡಿ, ಮಗು ಇಲ್ಲೇ ಇದೆ, ಬಂದು ಕರ್ಕೊಂಡು ಹೋಗಿ ಅಂತ ನಾನು ಕೇಳ್ಕೊಳ್ತೀನಿ. Thank you. ಹೇಗೆ ಕಟ್ಟಿದ್ದಾರೆ, ಕ್ವಾಲಿಟಿ ಹೇಗಿದೆ ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಪರಿಶೀಲಿಸ್ತಾ ಇರುವಂತಹ ದೃಶ್ಯವನ್ನ ನಾವು ನೇರ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಕೆಲವೇ ಕ್ಷಣಗಳಲ್ಲಿ, ಒಂದೆರಡು ನಿಮಿಷದಲ್ಲಿ ಸಿಎಂ ವೇದಿಕೆಗೆ ಬಂದು ಆಸೀನರಾಗ್ತಾರೆ. ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಸುವರ್ಣ ಮಹೋತ್ಸವ. ಈ ಸುವರ್ಣ ಮಹೋತ್ಸವವನ್ನ ನಿಜಕ್ಕೂ ಅರ್ಥಪೂರ್ಣವಾಗಿ ಆಚರಿಸಲಾಗ್ತಾ ಇದೆ. ಇವತ್ತಿನ ಈ ಸಂದರ್ಭದಲ್ಲಿ ಬಡವರಿಗೆ ಸೂರು ಕೊಡುವ ಕನಸು ನನಸಾಗ್ತಾ ಇದೆ. ಈಗಾಗಲೇ ನಾವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಎಲ್ಲ ಮನೆಗಳನ್ನು ಖುದ್ದಾಗಿ ವೀಕ್ಷಿಸ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಮನೆ ಬಾಲ್ಕನಿಗೆ ಹೋಗಿದ್ದಾರೆ. ನೋಡಿ, ಈ ಮನೆಗಳಲ್ಲಿ ಬಾಲ್ಕನಿ ಕೂಡ ಇದೆ. ಅಂದ್ರೆ ಇವತ್ತಿನ ಆಧುನಿಕ ತಂತ್ರಜ್ಞಾನಕ್ಕೆ ತಕ್ಕಂತೆ ಮನೆಯನ್ನ ಕಟ್ಟಿ ಕೊಡ್ತಾ ಇರೋದು. ಏನೋ ಒಂದು ಮನೆ ಕಟ್ಟಿ ಕೊಡಬೇಕು ಅನ್ನೋದಲ್ಲ, ಇದು ಪರಿಪೂರ್ಣವಾಗಿರಬೇಕು ಅಂತ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಗಮನ ವಹಿಸಿ ಆ ಮನೆಗಳನ್ನ ನಿರ್ಮಾಣ ಮಾಡಲಾಗಿದೆ. ಇವತ್ತಿನ ಆ ಮನೆಗಳ ನಿರ್ಮಾಣದ ಕಾರ್ಯ, ಎರಡನೇ ಹಂತದ ಕಾರ್ಯ ಇವತ್ತು ಈ ಕಾರ್ಯಕ್ರಮ ಲೋಕಾರ್ಪಣೆಯಾಗಿದೆ. ಕೀಯನ್ನ ಹಸ್ತಾಂತರಿಸಿದ್ದಾರೆ. ನೋಡ್ತಾ ಇದ್ದಾರೆ, ಮನೆಯನ್ನ ನಿರ್ಮಾಣ ಮಾಡಿರುವಂತಹ ಆಕಾರದಲ್ಲೇ ಒಂದು ಇದ್ದಾರೆ. ಅದನ್ನ ಫಲಾನುಭವಿಗಳಿಗೆ ನೇರವಾಗಿ ಮುಖ್ಯಮಂತ್ರಿ ಅವರಿಂದಾನೇ ಹಸ್ತಾಂತರಗೊಳ್ತಾ ಇದೆ. ಎಷ್ಟು ಜನಕ್ಕೆ ಸಿಗುತ್ತೆ ಈ ಸೌಭಾಗ್ಯ? ಮನೆ ಕಟ್ಟಿ ಅದನ್ನ ಸೂರಿಲ್ಲದ ಬಡವರಿಗೆ ಆಯಿತು ನಿಮಗೊಂದು ಸೂರು, ಇನ್ನು ನಿಶ್ಚಿಂತೆಯಿಂದ ಇರಿ ಅಂತ ಆ ತಾಯಿ ಕಣ್ಣೀರ ಬಾಷ್ಪವನ್ನು ಕೂಡ ಹರಿಸ್ತಾ ಇರುವಂತಹ ದೃಶ್ಯವನ್ನ ನಾವು ಗಮನಿಸ್ತಾ ಇದ್ದೀವಿ. ಎಸ್, ಇದೀಗ ನೇರವಾಗಿ ಈ ದೃಶ್ಯದಲ್ಲಿ ನೀವು ಕೂಡ ಮುಂದಿನ ಭಾಗದಲ್ಲಿ ಗಮನಿಸಬಹುದು. ಲೋಕಾರ್ಪಣೆಗೊಳ್ಳುವಂತಹ ಈ ಸಂದರ್ಭವನ್ನ, ಸುಸಂದರ್ಭವನ್ನ ಈ ಕಾರ್ಯಕ್ರಮಕ್ಕೆ ಆಯ್ಕೆ ಮಾಡಿಕೊಂಡಿದ್ದು ಅದು ಹುಬ್ಬಳ್ಳಿಯನ್ನ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯನ್ನ. ಯಾಕಂದ್ರೆ ಇಲ್ಲಿನ ಜನ ಈ ಕಾರ್ಯಕ್ರಮವನ್ನ ನೇರವಾಗಿ ವೀಕ್ಷಿಸಲಿ, ಇಲ್ಲಿಂದಲೇ ಶುರುವಾಗಲಿ ಬಡವರಿಗೆ ಸೂರು ಕೊಡುವಂತಹ ಈ ಕಾರ್ಯಕ್ರಮ ಅನ್ನುವಂತಹ ನಿಟ್ಟಿನಲ್ಲಿ ಎರಡನೇ ಹಂತದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಲೋಕಾರ್ಪಣೆಗೊಳ್ತಾ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರ ಆದಿಯಾಗಿ ಎಐಸಿಸಿ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಸರ್, ಹಾಗೇನೆ ವಸತಿ ಸಚಿವರಾದಂತಹ ಬಿಜೆಡ್ ಜಮೀರ್ ಅಹಮದ್ ಸರ್, ಹಾಗೇನೆ ಅಬ್ಬಯ್ಯ ಸರ್ ಶಾಸಕರು, ಕೊಳಗೇರಿ ಅಭಿವೃದ್ಧಿ ಮಂಡಳಿಯ.